ವಿಜಯದಶಮಿ ಶೋಭಾಯಾತ್ರೆಯಲ್ಲಿ ಕಂಡುಬರುತ್ತಿದ್ದ ನಿರಾಸೆ, ಅವ್ಯವಸ್ಥೆಗಳಿಗೆ ತಿಲಾಂಜಲಿ ಇಡಲು ದಶಮಂಟಪ ಸಮಿತಿ ಸಜ್ಜಾಗಿದ್ದು, ಈ ಬಾರಿ ಅತ್ಯಂತ ಶಿಸ್ತುಬದ್ಧವಾಗಿ ಮತ್ತು ಸಮಯ ಪ್ರಜ್ಞೆಯಿಂದ ಶೋಭಾಯಾತ್ರೆ ನಡೆಸಲು ಮತ್ತು ಆ ಮೂಲಕ ಜನರಲ್ಲಿರುವ ಅಸಮಾಧಾನಕ್ಕೆ ತೆರೆ ಎಳೆಯಲು ನಿರ್ಧರಿಸಲಾಗಿದೆ ಎಂದು ದಶಮಂಟಪ ಸಮಿತಿಯ ಗೌರವಾಧ್ಯಕ್ಷ ಬಿಎಂ ರಾಜೇಶ್ ಮಾಧ್ಯಮಗೋಷ್ಠಿಯಲ್ಲಿ ಹೇಳಿದರು. ಮಂಟಪಗಳ ಪ್ರದರ್ಶನಕ್ಕೆ ಸಮಯ ನಿಗದಿಪಡಿಸಲಾಗಿದ್ದು, ನೀಡಿದ ಸಮಯದಲ್ಲೇ ಪ್ರದರ್ಶನ ವೀಕ್ಷಣೆ ಮಾಡಬಹುದು. ತೀರ್ಪುಗಾರಿಕೆ ವ್ಯವಸ್ಥೆಯನ್ನು ಪಾರದರ್ಶಕವಾಗಿ ಮಾಡಲಾಗುತ್ತಿದೆ. ಇಲ್ಲಿಯವರೆಗೂ ಇದ್ದ ನಿಯಮಗಳನ್ನು ಬದಲಾಯಿಸಲಾಗಿದೆ. ಮೊದಲೇ ಹೇಳಿದಂತೆ ತೀರ್ಪುಗಾರಿಕೆಗೂ ಮಂಟಪಗಳ ಸಿದ್ಧತೆಗೆ ಸಮಯ ನೀಡಲಾಗುವುದು. ಅವು ಸಿದ್ಧವಾಗಿರುವುದನ್ನು ಖಾತರಿಪಡಿಸಲು ತಂಡವೊಂದನ್ನು ನಿಯೋಜಿಸಲಾಗಿದೆ. ಪ್ರದರ್ಶನಕ್ಕೆ ಮಂಟಪ ಸಿದ್ಧವಾದ ತಕ್ಷಣ ತೀರ್ಪುಗಾರರು ಸ್ಥಳಕ್ಕಾಗಮಿಸಿ ತೀರ್ಪುಗಾರಿಕೆ ನೀಡಲಿದ್ದಾರೆ. ಈ ಬಾರಿ ಕಲಾಕೃತಿಗಳ ಚಲನವಲನ ಮತ್ತು ಟ್ರ್ಯಾಕ್ಟರ್ ವ್ಯವಸ್ಥೆ, ಕಥಾ ಸಾರಾಂಶ ಮತ್ತು ಧ್ವನಿ ವ್ಯವಸ್ಥೆ, ಪ್ರಭಾವಳಿ ಮತ್ತು ಸ್ಟುಡಿಯೋ ಸೆಟ್ಟಿಂಗ್ಸ್ ಹಾಗೂ ಸ್ಥಳ ಶುಚಿತ್ವ ಮತ್ತು ಸಮಯ ಪಾಲನೆ ಎಂದು ನಾಲ್ಕು ವಿಭಾಗಗಳಲ್ಲಿ ತೀರ್ಪುಗಾರರು ಅಂಕಗಳನ್ನು ನೀಡಲಿದ್ದಾರೆ. ಸಮಯ ಪಾಲಿಸದ ಮಂಟಪಗಳಿಗೆ ಅಂಕ ಕಡಿತ ಮಾಡಲಾಗುತ್ತದೆ ಎಂದು ಬಿಎಂ ರಾಜೇಶ್ ಮಾಹಿತಿ ನೀಡಿದರು. ಈ ಬಾರಿ ವಿಶೇಷವಾಗಿ ತೀರ್ಪುಗಾರಿಕೆಗೆ ಒಂದೇ ಪೆಟ್ಟಿಗೆಯನ್ನು ಬಳಸಲಾಗುತ್ತಿದ್ದು, ಇದರಲ್ಲಿ ಹತ್ತು ಮಂಟಪಗಳಿಗೂ ಪ್ರತ್ಯೇಕ ಬೀಗದ ವ್ಯವಸ್ಥೆ ರೂಪಿಸಲಾಗಿದೆ. ತೀರ್ಪುಗಾರರು ತಮ್ಮ ಜಡ್ಜ್ಮೆಂಟ್ ಅನ್ನು ಆಯಾ ಮಂಟಪದ ಬಾಕ್ಸಿಗೆ ಹಾಕಲಿದ್ದಾರೆ ಎಂದು ಬಿಎಂ ರಾಜೇಶ್ ಮಾಹಿತಿ ನೀಡಿದರು.
ಮಳೆರಾಯನ ಒಂದು ಆಶೀರ್ವಾದ ಬೇಕದಕ್ಕೆ ಎಲ್ಲ ಮಂಟಪಗಳು ಪೂರ್ಣ ರೀತಿಯಲ್ಲಿ ತಯಾರಾಯ್ತಿದೆ. ಈ ಬಾರಿ ಎಲ್ಲ ಮಂಟಪ ದಶಮಂಟಪಗಳು ಬದಲಾವಣೆ ಮಾಡ್ತಿದ್ರು, ಆದರೆ ನಾವು ಸ್ವಲ್ಪ ಬದಲಾವಣೆ ಮಾಡಿ ಉತ್ತಮ ರೀತಿಯಲ್ಲಿ ತಗೊಂಡೋಗೋಣ ಅಂತೇಳಿ ಈ ಬಾರಿ ಒಂದು ಸ್ವಲ್ಪ ಬದಲಾವಣೆ ಮಾಡಿದ್ವಿ. ಅದರಲ್ಲಿ ಮುಖ್ಯವಾಗಿ ಎಲ್ಲ ಸರಿ ಬರುವಂಥ ಪ್ರಶ್ನೆ ಜಡ್ಜ್ಮೆಂಟ್ ವಿಚಾರ. ಈ ಜಡ್ಜ್ಮೆಂಟ್ ವಿಚಾರದಲ್ಲಿ ಏನಾಯ್ತಿತ್ತು ಅಂತ ಹೇಳಿದ್ರೆ, ಮೊದಲು ಕಲಾಕೃತಿ ಮತ್ತು ಕಲಾಕೃತಿಯ ಚಾಲನೆ ಟ್ರ್ಯಾಕ್ಟರ್ ಸೆಟ್ಟಿಂಗ್ಗೆ ಇಪ್ಪತ್ತೈದು ಅಂಕಗಳನ್ನ ಇಟ್ಟಿದ್ದೀವಿ. ಕಥಾ ಸಾರಾಂಶ, ಧ್ವನಿ ಮುದ್ರಣ, ಅದಾದಮೇಲೆ ನಿಗದಿತ ಸ್ಥಳ, ಶುಚಿತ್ವ, ಸಮಯ ಪಾಲನೆ, ಅದಕ್ಕೆ ಇಪ್ಪತ್ತೈದು ಅಂಕಗಳು. ಅದಾದ ನಂತರ ಪ್ರಭಾವಳಿ ಸ್ಟುಡಿಯೋ ಈ ಮೊದಲು ಯಾವ ಥರ ಇತ್ತು ಅಂತ ಹೇಳಿದ್ರೆ ಚಾಲನೆ ಟ್ರ್ಯಾಕ್ಟರ್ ಸೆಟ್ಟಿಂಗ್ ಇತ್ತು. ಅದನ್ನ ನಾವೀಗ ಕಲಾಕೃತಿಯ ಚಾಲನೆ ಟ್ರ್ಯಾಕ್ಟರ್ ಸೆಟ್ಟಿಂಗ್ ಅಂತ ಮಾಡಿದ್ವಿ. ಕಥಾ ಸಾರಾಂಶ ಕಲಾಕೃತಿ ಅಂತೇಳಿ ಮೊದಲಿದ್ದಿದ್ದು, ಈ ಬಾರಿ ಅದನ್ನ ನಾವು ಕಥಾ ಸಾರಾಂಶ ಧ್ವನಿ ಮುದ್ರಣ, ಕತೆಗೆ ತಕ್ಕವಾಗಿ ಧ್ವನಿ ಮುದ್ರಣ ಇರಬೇಕು, ಅದಕ್ಕೆ ಒಂದು ನೇಮಿಸಿದ್ದೀವಿ ಸಪ್ರೇಟಾಗಿ. ಧ್ವನಿ ಮುದ್ರಣ, ಶುಚಿತ್ವ, ಸಮಯ ಪಾಲನೆ ಈ ಹಿಂದೆ ಇದ್ದಂಥದ್ದು. ಈಗ ನಾವು ಅದನ್ನ ನಿಗದಿತ ಸ್ಥಳ, ಶುಚಿತ್ವ, ಸಮಯ ಪಾಲನೆ ಅಂತ ಮಾಡಿದ್ವಿ. ಅದರ ವಿವರಣೆ ನಿಮಗೆ ಕೊಡ್ತಾ ಇದ್ದೀನಿ. ಪ್ರಭಾವಳಿ ಸ್ಟುಡಿಯೋ ಏನು ಮೊದಲಿತ್ತು ಅದನ್ನೇ ಕಂಟಿನ್ಯೂಷನ್ ಮಾಡಿದ್ವಿ. ಸ್ವಲ್ಪ ಬದಲಾವಣೆ ಯಾಕೆ ಅಂತ ಹೇಳಿದ್ರೆ, ವಿಗ್ರಹಗಳು ಬರುವಾಗ ಅದಕ್ಕೆ ತಕ್ಕಾಗಿ ಆಡಿಯೋ ಮ್ಯಾಚ್ ಆಗಬೇಕು, ಅದಕ್ಕೆ ಒಬ್ಬರು ಮಾರ್ಕ್ ಆಗಬೇಕು. ಅವರ ಈಗ ತೀರ್ಪುಗಾರ ಏನು ಬರ್ತಾರೆ ಅವ್ರಿಗೂ ಸಹ ಅಷ್ಟೇ, ನಾವು ಏನು ಕೆಲಸ ಮಾಡ್ತಿದ್ದೀವಿ ಅದ್ರ ಬಗ್ಗೆ ಪೂರ್ಣವಾದ ಮಾಹಿತಿ ಇದ್ದು ಅದ್ರ ಬಗ್ಗೆ ವಿವರಣೆ ಅವರಿಗೆ ಗೊತ್ತಾದರೆ ಒಳ್ಳೇದು ಅಂತೇಳಿ ಈ ಥರ ಒಂದು ಬದಲಾವಣೆ ಮಾಡಿದ್ವಿ. ಇದಕ್ಕೆ ಎಲ್ಲ ದಶಮಂಟಪದವರು ಸಹಕಾರ ಮಾಡಿದ್ದಾರೆ, ಅವರಿಗೆ ತಮ್ಮ ಮೂಲಕ ಧನ್ಯವಾದ ಅರ್ಪಿಸ್ತಿದ್ದೇನೆ. ಮತ್ತು ಈ ಬಾರಿ ತೀರ್ಪುಗಾರಿಕೆ ವ್ಯವಸ್ಥೆ ಅಷ್ಟೇ, ಯಾವುದೇ ಕಾರಣಕ್ಕೂ ಒಂದು ಚೂರು ಹೆಚ್ಚು ಕಮ್ಮಿ ಆಗದ ರೀತಿಯಲ್ಲಿ ಅತ್ಯಂತ ಪಾರದರ್ಶಕವಾಗಿ ಮಾಡಬೇಕು ಅಂತೇಳಿ ಯಾರು ಅನುಭವಿಗಳಿದ್ದಾರೆ ಅಂಥವ್ರನ್ನ ಹುಡುಕ್ತಾ ಇದ್ದೀವಿ. ಇನ್ನೂ ಫೈನಲೈಸ್ ಆಗಿಲ್ಲ. ಗುರುವಾರ ಬೆಳಗ್ಗೆ ನಾವು ಹತ್ತು ಗಂಟೆಗೆ ಕೋಟೆ ಗಣಪತಿ ಆವರಣದಲ್ಲಿ, ಮೊದಲು ಯಾವ ಥರ ಇತ್ತು ಅಂತ ಹೇಳಿದ್ರೆ ರಾತ್ರಿ ಹೊತ್ತಲ್ಲಿ ಅವರ ವಿವರಣೆಗಳು ಕೊಡ್ತಿದ್ರು. ಈ ಬಾರಿ ಆ ಥರ ವ್ಯವಸ್ಥೆಗಳಿಲ್ಲ. ಕೋಟೆ ಗಣಪತಿ ಆವರಣದಲ್ಲಿ ನಾವು ದೇವಾಲಯದಲ್ಲಿ ನಾಲ್ಕು ಜನರುಗಳ ವಿವರಣೆ, ಅವರು ಯಾವುದರಲ್ಲಿ ಅನುಭವ ಇದ್ದಾರೆ, ಅವರ ಒಟ್ಟು ಅವರು ಏನು ಇದರಲ್ಲಿ ಅನುಭವ ಪಡ್ಕೊಂಡಿದ್ದಾರೆ ಅಂತೇಳಿ ವಿವರಣೆ ಕೊಡ್ತೀನಿ ನಿಮಗೆ. ಆದ್ದರಿಂದ ನೀವು ಗುರುವಾರ ದಯಮಾಡಿ ಯಾರೆಲ್ಲ ಪತ್ರಿಕಾ ಮಿತ್ರರಿದ್ದಾರೆ, ಅವರು ದೃಶ್ಯ ಮಾಧ್ಯಮದಲ್ಲಿದ್ದಾರೆ, ನೀವು ಅವತ್ತು ನಮಗೆ ಕೋಟೆ ಗಣಪತಿಗೆ ಬಂದು ಸಹಕಾರ ಮಾಡಬೇಕು. ಈ ಬಾರಿ ತಮ್ಮೆಲ್ಲರ ಸಹಕಾರದಿಂದ ಅತ್ಯಂತ ಯಶಸ್ವಿ ದಶಮಂಟಪ ಹಾಗೂ ದಸರಾವನ್ನು ಆಚರಣೆ ಮಾಡಿದ್ರೆ ನಮಗೊಂದು ಉತ್ತಮವಾಗ್ತದೆ. ಆದ್ದರಿಂದ ಹಲವು ವ್ಯವಸ್ಥೆ.
ಪೊಲೀಸ್ ಮತ್ತು ಸಾರಿಗೆ ಪ್ರಾಧಿಕಾರಗಳು ಅನೇಕ ನಿರ್ಬಂಧಗಳನ್ನು ಹೇರಿದ್ದರೂ ದಶಮಂಟಪ ಸಮಿತಿಯಲ್ಲಿ ಕೈಗೊಂಡ ನಿರ್ಧಾರವನ್ನು ಪಾಲಿಸುತ್ತೇವೆ. ಈಗಾಗಲೇ ಶಾಂತಿ ಸುವ್ಯವಸ್ಥೆಯ ಶೋಭಾಯಾತ್ರೆಗಾಗಿ ಸಮಿತಿಯು ಸಿದ್ಧತೆಗಳನ್ನು ಮಾಡಿಕೊಂಡಿರುವುದರಿಂದ ಯಾವುದೇ ಬದಲಾವಣೆ ಸಾಧ್ಯವಿಲ್ಲ. ದಶಮಂಟಪ ಸಮಿತಿಯಲ್ಲಿ ಸುಮಾರು ಐದು ಸಾವಿರಕ್ಕೂ ಅಧಿಕ ಸದಸ್ಯರಿದ್ದು, ಯಾವುದೇ ಸಮಸ್ಯೆ ಬಂದರೂ ಎದುರಿಸಲು ಬದ್ಧ ಎಂದು ಬಿಎಂ ರಾಜೇಶ್ ಹೇಳಿದರು. ಪ್ರಶ್ನೆಯೊಂದಕ್ಕೆ ಉತ್ತರಿಸಿದ ರಾಜೇಶ್, ಶೋಭಾಯಾತ್ರೆಯಲ್ಲಿ ಅಬ್ಬರದ ಸಂಗೀತ ಬಳಸುವುದಿಲ್ಲ, ಆದರೆ ಧ್ವನಿವರ್ಧಕ ಬಳಸಲಾಗುವುದು ಎಂದರು. ದಸರಾ ಉತ್ಸವ ಜನರು ಸಂಭ್ರಮದಿಂದ ಪಾಲ್ಗೊಳ್ಳುವ ವಿಜೃಂಭಣೆಯ ಹಬ್ಬವೇ ಹೊರತು ಶೋಕಾಚರಣೆಯಲ್ಲ ಎಂದ ಅವರು ಡಿಜೆ ನಿರ್ಬಂಧದ ಬಗ್ಗೆ ಪ್ರಸ್ತಾಪಿಸಿದರು. ಗೋಷ್ಠಿಯಲ್ಲಿ ದಶಮಂಟಪ ಸಮಿತಿ ಅಧ್ಯಕ್ಷ ಹರೀಶ್, ಪ್ರಧಾನ ಕಾರ್ಯದರ್ಶಿ ಸಜೇಶ್, ಕಾರ್ಯದರ್ಶಿ ರಜಿತ್ ಶೇಟ್ ಮತ್ತು ಸದಸ್ಯರಾದ ಪುನೀತ್ ಉಪಸ್ಥಿತರಿದ್ದರು.